ಅಜ್ಜಂಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಹನ್ನೆರಡು ಪಾಯಿಂಟ್ ಮೂವತ್ನಾಲ್ಕು ಲಕ್ಷ ನಿವ್ವಳ ಲಾಭ. ಪ್ರಾಥಮಿಕ ಪತ್ತಿನ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ಮಹಾಸಭೆಯನ್ನ ವಿಠ್ಠಲ ರುಕ್ಮಾಯಿ ಸಮುದಾಯ ಭವನದಲ್ಲಿ ಮಾಡಲಾಯಿತು. ಸಂಘದ ಅಧ್ಯಕ್ಷ ಎಸ್ ನಂಜುಂಡಪ್ಪ ಅಧ್ಯಕ್ಷತೆ ವಹಿಸಿ ಮಾತನಾಡ್ತಾ, ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರು, ಸಂಘದ ಸಿಇಒ ಹಾಗೂ ಎಲ್ಲ ಸಿಬ್ಬಂದಿಗಳ ಪರಿಶ್ರಮ ಹಾಗೂ ಉತ್ತಮ ಕಾರ್ಯ ಕೆಲಸದಿಂದಾಗಿ ಪ್ರಸಕ್ತ ವರ್ಷ ಹನ್ನೆರಡು ಲಕ್ಷ ಮೂವತ್ನಾಲ್ಕು ಸಾವಿರದ ಎಂಟುನೂರ ಎರಡು ನಿವ್ವಳ ಲಾಭ ಗಳಿಸಿದ್ದು, ಇನ್ನು ಸರ್ಕಾರದಿಂದ ಕೆಸಿ ಸಾಲದ ಬಡ್ಡಿ ಸಹಾಯಧನ ಹದಿನಾಲ್ಕು ಲಕ್ಷ ರೂಪಾಯಿ ಬರಬೇಕಾಗಿದೆ ಎಂದರು. ರೈತ ಹಾಗೂ ಸಂಘದ ಸದಸ್ಯರಿಗೆ ಕೆಸಿಸಿ, ಹೈನುಗಾರಿಕೆ, ವಾಹನ ಸಾಲಗಳು, ಠೇವಣಿ ಆಧಾರ ಸಾಲ, ಪಿಗ್ಮಿ ಸಾಲ, ವ್ಯಾಪಾರ ಸಾಲ, ಗೃಹ ಸಾಲ, ಗೊಬ್ಬರ ಸಾಲ ಇನ್ನಿತರ ಸಾಲಗಳನ್ನು ನೀಡಲಾಗುತ್ತಿದ್ದು, ಉಳಿತಾಯ ಠೇವಣಿ, ಖಾಯಂ ಠೇವಣಿ, ಪಿಗ್ಮಿ ಠೇವಣಿ, ಆರ್ಡಿ ಠೇವಣಿ, ನೌಕರರ ಭವಿಷ್ಯ ನಿಧಿ, ನೌಕರರ ಭದ್ರತಾ ಠೇವಣಿ, ನೌಕರರ ಗ್ರಾಚ್ಯುಟಿ ನಿಧಿ ಇನ್ನಿತರ ಸೌಲಭ್ಯಗಳನ್ನು ಸಂಘವು ಸದಸ್ಯರಿಗೆ ನೀಡುತ್ತಾ ಬಂದಿದೆ ಎಂದು ನಿರ್ದೇಶಕರ ಜಿಂಕೆ ರಂಗಸ್ವಾಮಿ, ಶಿವಾನಂದ ಸ್ವಾಮಿ, ಗಿರೀಶ್ ಚೌಹಾಣ್ ಹೇಳಿದರು. ಸದಸ್ಯರ ಪ್ರಶ್ನೆಗಳಿಗೆ ಅಧ್ಯಕ್ಷರು, ನಿರ್ದೇಶಕರು, ಪ್ರಭಾರಿ ಸಿಇಒ ಸತೀಶ್ ಉತ್ತರಿಸಿ ಬಗೆಹರಿಸಿದರು. ಅಧ್ಯಕ್ಷರಾದ ಎಸ್ ನಂಜುಂಡಪ್ಪ, ಉಪಾಧ್ಯಕ್ಷರಾದ ಟಿಟಿ ತಿಪ್ಪೇಶ್, ನಿರ್ದೇಶಕರುಗಳಾದ Yogesh K, Girish Chauhan, B Rangaswamy, M S Manjunath, C Rangaswamy, S Shivanand ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
ದೋಣಿ ದೋಣಿ ಇದ್ದ ಬರ್ತಲ್ಲ.
ಹನ್ನೊಂದು ಹನ್ನೊಂದು ಪೇಜ್ ನಂಬರ್ ಹನ್ನೊಂದರಲ್ಲಿ ಏನು ಕೊಟ್ಟಿಲ್ಲ.
ನಿಧಿ ನಿಧಿ ಕೊಡ್ತೀರಲ್ಲ ಅಣ್ಣ.
ಪಿಗ್ಮಿ ಮತ್ತು ಸೇಲ್ಸ್ ರಿಪೇರಿ ಅಂತ ಹೇಳಿ ಐದು ಸಾವಿರದ ಏಳ್ನೂರು ರೂಪಾಯಿ ತೋರಿಸಿದ್ದೀರಾ. ಹಾ, ಅವರಿಗೆ ಅರವತ್ತೇಳು ಸಾವಿರ ರೂಪಾಯಿ, ಆರು ಲಕ್ಷ ನಾಲ್ಕು ಸಾವಿರದ ಐನೂರ ತೊಂಬತ್ತೆರಡು ರೂಪಾಯಿ ಸ್ಯಾಲರಿ ಬರೋ, ಅವ್ರಿಗೆ ಕಮಿಷನ್ ಬರುತ್ತೆ.
ಯಾರು ಕೊಡೋದಿಲ್ಲ. ಸ್ಕೇಲಿನ ಅಷ್ಟೇ, ನೀವೇನ್ ಸ್ಕೇಲ್ ಅನ್ನ ನೀವು ತೂಕ ಮಾಡ್ತೀರಿ, ಅದು ರಿಪೇರಿ ಏನೇ ಬಂದು ನೀವೇ ಮಾಡ್ಬೇಕು, ಅಲ್ಲಿ ಕೊಡಬೇಡ ಅಂತ ಹೇಳ್ತಾ ಇದ್ದಾರೆ. ಆಯ್ತು, ಚೇಂಜ್ ಮಾಡ್ಸೋಣ
ಆಮೇಲೆ ದೇಣಿಗೆ ಅದೇ ಇಪ್ಪತ್ತೇಳು ಸಾವಿರದ ಐನೂರು ರೂಪಾಯಿ ಯಾರಿಗೆ ಅಂತ ಗೊತ್ತಿಲ್ಲ.
ಅಣ್ಣ. ದೇಣಿಗೆ ಗಣಪತಿಗೆ ಗಣಪತಿ ದುಡ್ಡು ಕೊಟ್ಟಿದೆ ಆಯ್ತಾ. ಒಬ್ರಿಗೆ ಯಾರೋ ಈ ನಮ್ಮ ನೌಕರಿಗೆ ಯಾರಿಗೋ ಒಬ್ರಿಗೆ ಅವ್ರು ಇದಾಗಿದೆ ಅಂತ
ಅವ್ರದ್ದು ನಮಗೆ ಉತ್ತರ ಬಂದಿಲ್ಲ, ನಮ್ಗೆ ಯಾವುದೇ ಪೆಟ್ಟಲ್ಲಿ ಬಂದಿಲ್ಲ.
ಎರಡು ಸಾವಿರ ರೂಪಾಯಿ ಬಂದು ಆಯ್ತು.
ಹಾಗಾಗಿ ನೀವು ನಮ್ಮ ಷೇರು ಹಣದಲ್ಲಿ ಬಂದ ಷೇರು ಹಣದಲ್ಲಿ ಬಂದ ಹಣವನ್ನು ನೀವು ವಿನಿಯೋಗ ಮಾಡಲಿಕ್ಕೆ ನಿಮಗೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ರೈತರ ಬಗ್ಗೆ ಆ ರೈತರ ಬಗ್ಗೆ ಕಾಳಜಿ ವಹಿಸಿ ಇದರ ಬಗ್ಗೆ ಒಂದು ಕಾರ್ಯರೂಪವಾಗಿ ಸೂಕ್ತವಾಗಿ ತರಬೇಕು ಅಂತ ನನ್ನ ಒತ್ತಾಯ ಇದೆ.
ಅಪಘಾತ ವಿಮೆ ಅಂತೇಳಿ ಐವತ್ತು ರೂಪಾಯಿ ಕಟ್ಸ್ಕೊಂತಾರೆ. ಯಾರು ಮರಣ ಹೊಂದಿದ್ದಾರೆ ಅವ್ರು ಬಂದು ಮಾಹಿತಿ ನೀಡಬೇಕು. ಮರಣ ಹೊಂದಿರೋ ಮನೆಗಳಲ್ಲಿ ಆಫೀಸಿಗೆ ಗೊತ್ತಾಗಲ್ಲ.
ನೀಡಿದ ಪಕ್ಷದಲ್ಲಿ ಅದನ್ನ ನೀವು ರೆಗ್ಯುಲೇಷನ್ ಮಾಡಿದ್ರೆ ಅದರಲ್ಲಿ
ಮಾಡಿದಾರೆ ಬಿಡು.
ಇದೆ ಇದೆ ಜಗದೀಶಣ್ಣರೇ,
ಗೊತ್ತೇ ಇರೋದ್ಮೇಲೆ ಹೆಂಗ್ ಬರ್ತಾರೆ?
ಯಾರಾದ್ರೂ ರೈತರು ನಮ್ಮ ಸದಸ್ಯರು ಸತ್ತೋಗಿದ್ದಾರೆ ಅಂತ ಗೊತ್ತಾದ್ರೆ ಅವ್ರಿಗೆ ಕೊಡ್ಬೇಕು ಅಂತ ಈಗ ನಾವು ಪ್ರಥಮ ಬಾರಿಗೆ ನನ್ನಲ್ಲೇ ಕೊಟ್ಟಿದ್ದೀವಿ, ಕೊಡ್ತಾ ಇದೀವಿ.
ನೀವು ಅವ್ರ ಮನೆ ಬಾಗಿಲಿಗೆ ಹೋಗಕ್ಕಾಗಲ್ಲ, ಅವರು ನಿಮ್ಮ ಹತ್ರ ಬಂದು
ಹೌದು ಸರ್, ಕೊಡ್ತೀವಿ, ನಾವು ಕೊಡಲ್ಲ ಅಂತ ಹೇಳ್ತಾ ಇದೀವ, ಕೊಡ್ತೀವಿ, ಖಂಡಿತ ಕೊಡ್ತೀವಿ. ವಿಷಯ ತಿಳಿಸಿ ಹಿಂಗಾಗಿದೆ ಅಂದ್ರೆ ಅವರಿಗೆ ತಲುಪಿಸ್ತೀವಿ.
ಬಂದು ಹೇಳ್ಬೇಕು ತಾನೆ.
ಮತ್ತೆ ಅಪಘಾತ ವಿಮೆ ಇದೆಯಲ್ಲ, ರೈತರು ಏನಾರು ಅಕಸ್ಮಾತ್ ಹೊಲಗಳಲ್ಲಿ
ನೋಡಿ, ಇವಾಗ ಮೂವತ್ತು ರೂಪಾಯಿಂದ ಒಂದು ಇನ್ಶೂರೆನ್ಸ್ ಮಾಡಿಸ್ತಾರೆ ವರ್ಷಕ್ಕೆ.
ಅಲ್ಲ, ಇನ್ಸೂರೆನ್ಸ್ ಇರಲಿ, ಈ ನಮ್ಮ ಶೇರ್
ಒಂದ್ ನಿಮಿಷ ಹೇಳ್ತೀನಿ,
ಕೇಳಿ ಕೇಳಿ ಜಯಕೃಷ್ಣ ಕೇಳಿ.
ಇಂಟ್ರೆಸ್ಟ್ ಅಲ್ಲಿ ಕೊಡಿ ನೀವು.
ಅದನ್ನು ಹೇಳ್ತೀನಿ ಕೇಳಿ. ನಿಮ್ದು ಆ ಮೂವತ್ ಮೂವತ್ತು ರೂಪಾಯಿಂದ ನಿಮ್ಗೆ ಒಂದು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರುತ್ತೆ.
ಇನ್ಸೂರೆನ್ಸ್ ಇಂದು ಆಮೇಲೆ ನಂತರ.
ನಾರ್ಮಲ್ ಡೆತ್ ಬಿಟ್ಟು ನೀವು ಎಲ್ಲಾದ್ರೂ ಬೇಸಾಯ ಮಾಡುವ ಜಾಗದಲ್ಲಿ ಡೆತ್ ಆದ್ರೆ ಒಂದ್ ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಬರುತ್ತೆ.
ಸರಿ, ಈಗ ಎಲ್ಲರಿಗೂ ಆ ಮಾಹಿತಿ ಇರಲ್ಲ.
ಅಲ್ಲ, ಅದಿದೆ ಜಯಕೃಷ್ಣಪರೇ ಜಯಕೃಷ್ಣಪರೇ ಸತ್ತೋದ್ರೆ ಕೊಡ್ತೀವಿ ಅಂತ ಹೇಳ್ತಿಲ್ಲ, ಕೊಡಲ್ಲ ಅಂತ ಹೇಳ್ತಿಲ್ಲ. ರೆಸಲ್ಯೂಷನ್ ಆಗಿದೆ, ಕೊಡೋದು ಸಹಜ. ಮಾಹಿತಿ ನೀಡ್ಬೇಕಷ್ಟೇ, ಸಂಘಕ್ಕೆ ಮಾಹಿತಿ ನೀಡಿದ್ರೆ ಖಂಡಿತ ಕೊಡ್ತೀವಿ.
ಅದನ್ನ ರೆಗ್ಯುಲೇಷನ್ ಮಾಡಿ ನಮ್ಮ ಇದರಲ್ಲಿ ಪ್ರಿಂಟೆಡ್ ಬುಕ್ಸ್ ಅಲ್ಲಿ ನೀವು ಇದನ್ನ ಅನುಮೋದನೆ ಮಾಡಬೇಕು.
ಆಯ್ತು, ನೆಕ್ಸ್ಟ್ ಪ್ರಿಂಟ್ ಮಾಡ್ತಾನೆ, ಮಾಡಿಸ್ತೀವಿ ಬಿಡಿ.
ಸರಿ, ಓಕೆ.
ಆಯ್ತು.
ಬಿಲ್ಲು ಐವತ್ತು ಸಾವಿರ, ನಬಾರ್ಡ್ ಅವಕಾಶ ಎರಡು ಲಕ್ಷಗಳು, ಅಂಚೆ ಮತ್ತು ತಂತಿ ಎಪ್ಪತ್ತೈದು ಸಾವಿರ, ಕಂದಾಯ ಮತ್ತು ಲೈಸೆನ್ಸ್ ಒಂದು ಲಕ್ಷ, ಸಮಾರಂಭ ಮತ್ತು ಇತರೆ ಖರ್ಚುಗಳಿಗೆ.